ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತು ವೀಣಾ ಕಾಶಪ್ಪನವರು ನಿಜಕ್ಕೂ ಬಿಕ್ಕಿ ಬಿಕ್ಕಿ ಅತ್ತು. ಯಾಕೆ ಅಂತ ನಿಮಗೆ ಎಲ್ಲರಿಗೂ ಗೊತ್ತೇ ಇದೆ. ವೀಣಾ ಕಾಶಪ್ಪನವ್ರಿಗೆ ಕೊಡಬೇಕಾಗಿರುವಂತಹ MP ticket ಏನಿದೆ ಇವತ್ತು ಬೇರೆಯವರ ಒಂದು ಪಾಲಾಗಿರುವಂಥದ್ದು ಅಂತ ಹೇಳಿ ಸುದ್ದಿಗಳು ಹರಿದಾಡ್ತಾ ಇದೆ, ಮಾಧ್ಯಮಗಳಲ್ಲೂ ಸುದ್ದಿ ಹರಿದಾಡ್ತಾ ಇದೆ. ಇವತ್ತು ಶಿವಾನಂದ್ ಪಾಟೀಲ್ ಅವರ ಮಗಳಾಗಿರ್ತಕ್ಕಂತಹ Samyukta Patil ಅವರ ಪಾಲಾಗಿದೆ Bagalkot Lok Sabha MP ticket, Congress MP ticket ಅಂತ ವಿಷಯಗಳು ಹರಿದಾಡ್ತಾ ಇವೆ. ಇನ್ನು ಸ್ಕ್ರೀನಿಂಗ್ ಕಮಿಟಿ ಏನಿರುತ್ತೆ, ಆ ಸ್ಕ್ರೀನಿಂಗ್ ಕಮಿಟಿಗೆ ವೀಣಾ ಕಾಶಪ್ಪನವರ ಹೆಸರು ಕಳಿಸೇ ಇಲ್ಲ ಅಂತ ಹೇಳಿ ಒಂದು ಮಾತು ಕೇಳಿ ಬರ್ತದೆ. ಹೀಗಾಗಿ ಇವತ್ತು ವೀಣಾ ಕಾಶಪ್ಪನವರು ಒಂದಿಷ್ಟು ಭಾವುಕವಾಗಿರ್ತಕ್ಕಂತಹ ಮಾತುಗಳನ್ನು ಆಡ್ತಾ ಕಣ್ಣೀರನ್ನು ಹೊರತೆಗೆದಿದ್ದಾರೆ. ಇನ್ನು Samyukta Patil ಅವರು ಬಿಜಾಪುರದ ಬಸವನ ಬಾಗೇವಾಡಿ MLA ಹಾಗೂ ಜವಳಿ ಮಂತ್ರಿಗಳಾಗಿರ್ತಕ್ಕಂತಹ ಶಿವಾನಂದ್ ಪಾಟೀಲ್ ಅವರ ಪುತ್ರಿ, ಹಾಗೆಯೇ DCC ಬ್ಯಾಂಕಿನ ನಿರ್ದೇಶಕಿಯಾಗಿ ನೇಮಕವಾಗಿರ್ತಕ್ಕಂಥವ್ರು. ಆ ಕಡೆ ಭಾಗ ಅಂದರೆ ಬಸವನ ಬಾಗೇವಾಡಿ ವಿಜಯಪುರ ಜಿಲ್ಲೆಯಾದ್ಯಂತ Samyukta Patil ಅವರು ಅನೇಕ ರೀತಿಯಾದಂತಹ ಸೇವೆಗಳನ್ನ ಸಲ್ಲಿಸಿದ್ದಾರೆ ಮತ್ತು ಸಲ್ಲಿಸ್ತಾ ಇದ್ದಾರೆ. ಬಸವನ ಬಾಗೇವಾಡಿಯ ಅನೇಕ ಗ್ರಾಮಗಳಿಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಆದರೆ Bagalkot ಜಿಲ್ಲೆಯಲ್ಲಿ Samyukta Patil ಅವರ ಹೆಸರು ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈ ಕಡೆ ವೀಣಾ ಕಾಶಪ್ಪನವರು ಏನಿದ್ರು ಕಳೆದ ಸಾರಿ ಕಾಂಗ್ರೆಸ್ನ MP candidate ಆಗಿ ನಿಂತಿದ್ರು, ಆದರೆ ಇವರು ಸೋತು. ಆದರೆ ಈ ಸಾರಿ MP ಟಿಕೆಟ್ಗಾಗಿ ಅಥವಾ MP ಆಗಲೇಬೇಕು ಅಂತ ಹೇಳಿ ಶತಾಯಗತಾಯ ಕೆಲಸವನ್ನು ಮಾಡಿದರು ಈ ಕ್ಷೇತ್ರದಲ್ಲಿ. ಆದರೆ ಇವತ್ತು ಟಿಕೆಟ್ ಬೇರೆಯವರ ಪಾಲಾಗ್ತಾ ಇರುವಂಥ ಒಂದು ಸುದ್ದಿಯನ್ನು ಕೇಳಿ ನಿಜಕ್ಕೂ ಇವತ್ತು ವೀಣಾ ಕಾಶಪ್ಪನವರು ಮತ್ತು ವಿಜಯಾನಂದ ಕಾಶಪ್ಪನವರು ತಮ್ಮಲ್ಲಿರ್ತಕ್ಕಂತಹ ಒಳಗೆ ಅಡಗಿರುವಂತಹ ಒಂದಿಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಒಂದು ಸೇವೆ ಬಹಳ ಗಣ್ಯವಾಗಿರುವಂಥದ್ದು. ಕಳೆದ ಇಲೆಕ್ಷನ್ ಏನು ನಡೀತು ಅಂದರೆ ಈ MLA election ಏನು ನಡೀತು, ಅವಾಗ ನಮ್ಮನ್ನು ಯೂಸ್ ಮಾಡಿಕೊಂಡು ಪ್ರಚಾರವನ್ನು ಗಿಟ್ಟಿಸ್ಕೊಂಡ್ರು. ವೀಣಾ ಕಾಶಪ್ಪನವರು ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ MLA ಎಲೆಕ್ಷನ್ನಲ್ಲಿ ಪ್ರಚಾರವನ್ನು ಮಾಡಿದರು. Bagalkot ಶಾಸಕರು ಸಹಿತ ಎಲ್ಲ ಶಾಸಕರು, ಅಂದರೆ ಈ ಭಾಗದ ಎಲ್ಲ ಶಾಸಕರು ನಮ್ಮನ್ನು ಯೂಸ್ ಮಾಡಿಕೊಂಡು, ನನ್ನ ಪತ್ನಿಯನ್ನು ಯೂಸ್ ಮಾಡಿಕೊಂಡು, ಅಂದರೆ ಪತ್ನಿಯನ್ನು ಬಳಸಿಕೊಂಡು ಪ್ರಚಾರವನ್ನು ಗಿಟ್ಟಿಸ್ಕೊಂಡ್ರು. ಆದರೆ ಈ ಸಾರಿ ಅಂದರೆ ಈ MP ಇಲೆಕ್ಷನ್ನಲ್ಲಿ ಟಿಕೆಟ್ ಕೊಡಿಸುವುದಾಗಿ ಭರವಸೆ ಕೊಟ್ಟು ಟಿಕೆಟ್ ಕೊಡಿಸಲಿಲ್ಲ. ಯಾಕೆ? ಯಾವ ಮಾನವದಂಡವನ್ನು ಇಟ್ಕೊಂಡು ಇವತ್ತು MP ಕ್ಯಾಂಡಿಡೇಟನ್ನು ಆರಿಸ್ತಾರೆ ಅಂತ ಹೇಳಿ ವಿಜಯಾನಂದ ಕಾಶಪ್ಪನವರು ಮಾತನಾಡಿರುವಂಥದ್ದು. ಹಾಗೆಯೇ ಇದರ ಬಗ್ಗೆ ಯಾವುದೇ ರಾಜಕೀಯವಾಗಿ ಯಾವುದೇ ನಾಯಕರು ಮಾತನಾಡಿಲ್ಲ. ನೋಡಬೇಕು, ಈಗ ಸದ್ಯಕ್ಕೆ ಇನ್ನೂ ಟಿಕೆಟ್ ಘೋಷಣೆ ಆಗಿಲ್ಲ. ಯಾಕೆಂತಂದರೆ ಸಂಜೆ ಆ ಟಿಕೆಟ್ ಘೋಷಣೆ ಆಗುತ್ತೆ, ಅಂತಿಮವಾಗಿ ಹೆಸರು ಹೊರಗೆ ಬರುತ್ತೆ ಅಂತ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ ವೀಣಾ ಕಾಶಪ್ಪನವರು. ಆದ್ರೆ ನೋಡ್ಬೇಕು, ಯಾಕಂದ್ರೆ ಬಹುತೇಕ Samyukta Patil ಅವರಿಗೆ ಟಿಕೆಟ್ ಖಚಿತ ಅಂತ ಹೇಳಿ ಸುದ್ದಿ ಬರ್ತಾ ಇದೆ, ಬಲ್ಲ ಮೂಲಗಳಿಂದ ಮಾಹಿತಿ ಸಿಗ್ತಾ ಇದೆ. ಆದ್ರೆ ಏನಾಗುತ್ತೋ ಕೊನೆ ಕ್ಷಣದಲ್ಲಿ ಅಂತಕ್ಕಂಥದ್ದನ್ನ ಕಾದು ನೋಡ್ಬೇಕು. ಇವತ್ತು ಎಲ್ಲ ಮಾಧ್ಯಮಗಳಲ್ಲಿ ಈ ಸುದ್ದಿ ಪ್ರಸಾರ ಆಗ್ತಾ ಇದೆ. ವೀಣಾ ಕಾಶಪ್ಪನವ್ರ ಬಗ್ಗೆ ನಾವು ಕೆಲವೊಂದು ಕಡೆ ಮಾತನಾಡ್ತಾ ಹೋದಾಗ, ಅಂದ್ರೆ ಸಮೀಕ್ಷೆಗಳನ್ನ ಮಾಡ್ತಾ ಹೋದಾಗ, ಇಲ್ಲಿ ಸದ್ಯಕ್ಕೆ ಇರೋರು PC ಗದ್ದಿಗೌಡರು MP ಆಗಿದ್ದಾರೆ. ಆದ್ರೆ ಅವರ ಮತ್ತು ವೀಣಾ ಕಾಶಪ್ಪನವರು ಇಲ್ಲಿ ಪ್ರಬಲವಾಗಿ ಬಾಗಲಕೋಟೆ ಮತಕ್ಷೇತ್ರ, ಅಂದ್ರೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರ ಏನಿದೆ, ಇಲ್ಲಿ ಎರಡು ಹೆಸರುಗಳು ಪ್ರಬಲ. ಈ ಪ್ರಬಲ ಹೆಸರುಗಳಿಟ್ಕೊಂಡು ನಾವು ಸಮೀಕ್ಷೆಯನ್ನ ನಡೆಸಿದ್ವಿ. ಈ ಹಳೆಯ ವಿಡಿಯೋಗಳಲ್ಲಿ ನೀವು ನೋಡಿರಬಹುದು. ಆ ವಿಡಿಯೋಗಳಲ್ಲಿ ಅಂದ್ರೆ ಆ ವರದಿಗಳಲ್ಲಿ ನಾವು ಕೇಳ್ತಾ ಇದ್ರೆ ಜನರಿಗೆ ಪ್ರಶ್ನೆಯನ್ನು ಕೇಳ್ತಾ ಇದ್ವಿ, ವೀಣಾ ಕಾಶಪ್ಪನವ್ರು ಬರ್ತಾರೋ ಅಥವಾ ಗದ್ದಿಗೌಡರು ಇಲ್ಲಿ ಬರ್ತಾರೋ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ವಿ. ಆದ್ರೆ ಅಲ್ಲಿ ಹಲವಾರು ಅಂದ್ರೆ ಸುಮಾರು ಜನ ಹೇಳಿರುವಂಥದ್ದು ಬಿಜೆಪಿಯಿಂದ ಗದ್ದಿಗೌಡರು ಏನಿದೆ ಅವರ ಹೆಸರು ಈಗ ಆಲ್ರೆಡಿ ಸೂಚನೆ ಆಗಿದೆ, ಅವರೇ ಇದ್ದಾರೆ ಅಂತ. ಆದ್ರೆ ವೀಣಾ ಕಾಶಪ್ಪನವರ ಹೆಸರು ಇನ್ನು ಕಾಂಗ್ರೆಸ್ಸಿಂದ ಬಿಡುಗಡೆ ಆಗಿರಲಿಲ್ಲ. ಹೀಗಾಗಿ ಕಾಂಗ್ರೆಸ್ಸಿಂದ ಕ್ಯಾಂಡಿಡೇಟ್ ಯಾರು ಅಂತಕ್ಕಂಥದ್ದನ್ನು ನೋಡಿಕೊಂಡು ನಾವು ಒಂದು ಡಿಸಿಷನ್ ಹೇಳ್ತೀವಿ ಅಂತ ಹೇಳಿ ಇಲ್ಲಿನ ಲೋಕಸಭಾ ಕ್ಷೇತ್ರ ಏನಿದೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಮತದಾರರು ಹೇಳಿರುವಂಥದ್ದು. ಯಾಕಂದ್ರೆ ಅಪೋಸಿಷನ್ ಕ್ಯಾಂಡಿಡೇಟ್ ಯಾವುದಿದೆ ನೋಡ್ಬೇಕಲ್ವಾ ನಾವು, ಯಾರು ನಿಲ್ತಾರೆ ಕಾಂಗ್ರೆಸ್ಸಿಂದ, ಕೆಲಸ ಮಾಡೋರು ನಿಲ್ತಾರ ಅಥವಾ ಹೆಸರಿಗಷ್ಟೇ ನಾನು MP ಅಂತ ಹೇಳಿ ಅಡ್ಡಾಡೋರು ನಿಲ್ತಾರ ಅಂತಕ್ಕಂಥದ್ದನ್ನ ಈಗ MP ಇಲೆಕ್ಷನ್ನಲ್ಲಿ ಯಾರು ಯಾವಾಗ ಹೇಗೆ ಪ್ರಚಾರವನ್ನು ಗಿಟ್ಟಿಸ್ತಾರೆ, ಸೀಟನ್ನು ಗಿಟ್ಟಿಸ್ತಾರೆ ಅಂತಕ್ಕಂಥದ್ದು ಹೇಳ್ತಿರೋದು. ಯಾಕಂದ್ರೆ ಯಾವ ರೀತಿ ಕ್ಷಣ ಕ್ಷಣಕ್ಕೂ ಕಾಲ ಬದಲಾವಣೆ ಆಗುತ್ತೆ. ಕಾರ್ಯಕರ್ತರ ಬಗ್ಗೆ ಒಂದಿಷ್ಟು ಹೇಳೋದಾದ್ರೆ ವೀಣಾ ಕಾಶಪ್ಪನವ್ರ ಬಗ್ಗೆ ಒಂದಿಷ್ಟು ಹೋಪನ್ನು ಇಟ್ಕೊಂಡಿದ್ರು ಇಲ್ಲಿನ ಬಾಗಲಕೋಟೆಯ ಲೋಕಸಭಾ ಕ್ಷೇತ್ರದ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು. ಆದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೆ ಒಂದಿಷ್ಟು ನೋವಾಗಿದೆ ಅಂತಕ್ಕಂತಹ ಮಾತುಗಳು ಕೇಳಿ ಬರ್ತವೆ. ಆ ನಿಟ್ಟಿನಲ್ಲಿ ಬಾಗಲಕೋಟೆಯ ಕಾಂಗ್ರೆಸ್ ಕಚೇರಿ ಏನಿದೆ ಅದಕ್ಕೂ ಸಹ ಇವತ್ತು ಮುತ್ತಿಗೆ ಹಾಕೋಕೆ ಕಾಂಗ್ರೆಸ್ ಕಾರ್ಯಕರ್ತರು ಹೋಗಿದ್ರು. ನಂತರ ವಿವಿಧ ಭಾಗಗಳಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ವೀಣಾ ಕಾಶಪ್ಪನವರೇ ಇಲ್ಲಿ ಕ್ಯಾಂಡಿಡೇಟ್ ಆಗಿ ಇರಲಿ ಅಂತ ಹೇಳಿ ಅನೇಕ ರೀತಿಯಾದಂತಹ ಹೋರಾಟಗಳನ್ನ ಮಾಡ್ತಿದ್ದಾರೆ ಇವತ್ತು. ಹಾಗೆ Samyukta Patil ಅವರ ಬಗ್ಗೆ ಇಲ್ಲಿನ ಜನ ತಿಳ್ಕೊಂಡಿರೋದು ಕಡಿಮೆ, ಆದರೆ ಎಲ್ಲರಿಗೂ ಒಂದೊಂದು ಅವಕಾಶ ಸಿಗಬೇಕು ಅಂತಕ್ಕಂತಹ ಒಂದಿಷ್ಟು ಅಭಿಪ್ರಾಯಗಳು ವ್ಯಕ್ತವಾಗಿವೆ. ಕಳೆದ ಬಾರಿ ವೀಣಾ ಕಾಶಪ್ಪನವರು ಸೋತಿದ್ರಿಂದ ಈಗ Samyukta Patil ಅವರಿಗೆ ಕೊಟ್ಟು ಒಂದು ಬದಲಾವಣೆಯನ್ನ ಬಯಸ್ತಾ ಇದ್ದೀವಿ ಅಂತ ಹೇಳಿ ಕೆಲವಿಷ್ಟು ಜನ ಹೇಳಿರುವಂಥದ್ದು. ಹೀಗಾಗಿ ಯಾರು ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ MP candidate ಆಗ್ತಾರೆ? ಗದ್ದಿಗೌಡರು ಬಿಜೆಪಿಯಿಂದ ಇದ್ದಾರೆ, ಅವ್ರು ಆಲ್ರೆಡಿ ಇಲ್ಲಿ ಪರ್ಮನೆಂಟ್ ಆಗಿ ಕೂತ್ಕೊಂಡ್ಬಿಟ್ಟವ್ರೆ. ಯಾಕಂದ್ರೆ ಸುಮಾರು ಫೀಲ್ಡ್ಗಳಿಂದ ಗದ್ದಿಗೌಡರು ಬಿಜೆಪಿಯಿಂದ ಕ್ಯಾಂಡಿಡೇಟು, ಅವರೇ ವಿನ್ ಆಗ್ತಾ ಇರೋದು. ಕಳೆದ ಬಾರಿ ಮೋದಿ ಅಲೆಯಲ್ಲಿ ವೀಣಾ ಕಾಶಪ್ಪನವರು ಬಿಗ್ ಫೈಟ್ ಅನ್ನು ಕೊಟ್ಟು ಪರಾಜಿತವಾಗಿದ್ದರು. ಆದರೆ ಈ ಬಾರಿ ಸುಮಾರು 5 ವರ್ಷಗಳಿಂದ ಪ್ರತಿ ಹಳ್ಳಿ ಹಳ್ಳಿಗೂ ಹೋಗಿ ಅವರು ಪ್ರಚಾರದ ರೀತಿಯಲ್ಲಿ ಅಥವಾ ಸೇವೆನೋ ಪ್ರಚಾರನೋ ಮತ್ತೊಂದೋ ಮಗದೊಂದೋ ನನಗೆ ಗೊತ್ತಿಲ್ಲ, ಆ ರೀತಿ ಅವರು ಮಾಡಿದರು. ಪ್ರತಿ ಹಳ್ಳಿಯಲ್ಲಿ ಏನು ಫಂಕ್ಷನ್ಗಳಿರ್ತವೆ, ಜಾತ್ರೆಗಳಿರ್ತವೆ, ಏನು ಸ್ಪೋರ್ಟ್ಸ್ಗಳಿರ್ತವೆ, ಅವುಗಳಿಗೆಲ್ಲ ಹೋಗಿ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಮತ್ತು ಒಂದಿಷ್ಟು ಸ್ಪಾನ್ಸರ್ ಸಹ ಮಾಡ್ತಾಯಿದ್ರು. ಈ ಕಡೆ ನಮ್ಮ ಭಾಗಗಳಲ್ಲಿ MP MLAಗಳಿಗೆ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ ನೀವು ಕೊಡಿ ಅಂತ ಹೇಳಿ ಕೇಳ್ತಾರೆ. ಹೀಗಾಗಿ ಅಂತಹವುಗಳನ್ನು ಸಹ ವೀಣಾ ಕಾಶಪ್ಪನವರು ಮಾಡಿದರು. ಹೀಗಾಗಿ ಯೂತ್ಗೆ ಒಂಥರ ಯೂತ್ ಐಕಾನ್ ಥರ ಇಲ್ಲಿ ಕೆಲಸ ಮಾಡಿದರು. ಯಾಕಂದರೆ ಇದ್ದದ್ದನ್ನೇ ಹೇಳಬೇಕು, ಇಲ್ಲಾರ್ದನ್ನು ಹೇಳೋದು ಅಥವಾ ಉತ್ಪ್ರೇಕ್ಷವಾಗಿ ಹೇಳೋದು ನಮ್ಮ ಗೊತ್ತಿಲ್ಲ, ಅದು ಇದ್ದದನ್ನೇ ಮಾತ್ರ ಹೇಳೋದು. ಇಲ್ಲಿ ಗದ್ದಿಗೌಡರು ಕ್ಷೇತ್ರದಲ್ಲಿ ಅಡ್ಡಾಡೋದು ಕಡಿಮೆ ಅಂತ ಹೇಳಿ ಇಲ್ಲಿನ ಕ್ಷೇತ್ರದ ಜನ, ಅಂದರೆ BJP ಕಾರ್ಯಕರ್ತರೇ ಹೇಳುವಂಥದ್ದು, ಗದ್ದಿಗೌಡರು ಈ ಕ್ಷೇತ್ರದ ತುಂಬ ಆಕ್ಟಿವ್ ಆಗಿ ಕೆಲಸ ಮಾಡ್ತಿಲ್ಲ. ಅದೇ ಮೋದಿ ಅವರ ಒಂದು ಹವಾ ಅಂತಾರಲ್ಲ, ಆ ಹವಾದ ಮೇಲೆ ಇವತ್ತು ಗದ್ದಿಗೌಡರು ಮತ್ತೆ ಮಗದೊಮ್ಮೆ ಇನ್ನೊಮ್ಮೆ ಗದ್ದಿಗೌಡ್ರೆ ಇಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರ ಏನಿದೆ ಇಲ್ಲಿ ಫಿಕ್ಸ್ ಅವರೇ ಬರ್ತಾರೆ. ಎಲ್ಲಿವರೆಗೂ ಮೋದಿ ಅವರು ಇರ್ತಾರೋ ಅಲ್ಲಿವರೆಗೂ ಇಲ್ಲಿ ಗದ್ದಿಗೌಡರು ಇರ್ತಾರೆ ಅಂತ ಹೇಳಿ ಕಾರ್ಯಕರ್ತರು ಹೇಳುವಂಥದ್ದು. ಆದರೆ ವೀಣಾ ಕಾಶಪ್ಪನವರು ಎಲ್ಲ ಭಾಗಗಳಿಗೆ, ಇಲ್ಲೇನೆಲ್ಲ ಭಾಗಗಳಂದ್ರೆ ಇರ್ತವೆ ಅಂದರೆ ಜಮಖಂಡಿ, ಬದಾಮಿ, ಲೋಕಾಪುರ, ಮುಧೋಳ, ಜಮಖಂಡಿ ಭಾಗಗಳಲ್ಲಿ ಅಲ್ಲಿ ಹಳ್ಳಿಗಳಿವೆ, ಅಲ್ಲಿ ಸುಮಾರು ಜಾತ್ರೆಗಳಾಗ್ತವೆ. ನಂತರ ಬದಾಮಿ ಆ ಕಡೆ ಭಾಗಗಳಲ್ಲಿ ಬನಶಂಕರಿ, ನಂತರ ನರಗುಂದ, ತೇರದಾಳ ಭಾಗ, ಬೀಳಗಿ ಭಾಗ, ಈ ಕಡೆ ಎಲ್ಲ ವೀಣಾ ಕಾಶಪ್ಪನವರು ಪ್ರತಿಯೊಂದು ಕಾರ್ಯಕ್ರಮಗಳಿಗೆ, ಸಾಮಾಜಿಕ ಕಾರ್ಯಗಳಿಗೆ ಹೋಗ್ತಾರೆ. ನಂತರ ಆ ಫಂಕ್ಷನ್ಗಳಲ್ಲೆಲ್ಲ ಅವರು ತಮ್ಮ ಒಂದಿಷ್ಟು ಕಾರ್ಯವೈಖರಿಗಳನ್ನ ತೋರಿಸ್ತಾರೆ, ಅಲ್ಲೆಲ್ಲ ಹೋಗಿ ಜನರೊಂದಿಗೆ ಬೆರೀತಾರೆ ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಸಾಮಾನ್ಯ ಜನ ಮಾತನಾಡ್ಕೊಳ್ತಿರುವಂಥದ್ದು. ಏಕೆಂದರೆ ಇದ್ದದನ್ನೇ ಹೇಳಬೇಕಾಗತ್ತೆ. ಸೊ ಅದನ್ನು ಆ ವಿಷಯವನ್ನು ನಿಮ್ಮ ಮುಂದೆ ಇಡುವಂತಹ ಒಂದು ಪ್ರಯತ್ನ ನಂದು ಅಷ್ಟೆ. ಸೊ ನೋಡಬೇಕಾಗಿದೆ ಇವತ್ತು ಫೈನಲ್ ಆಗತ್ತಾ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅಂತಕ್ಕಂಥದ್ದು ನಿಜಕ್ಕೂ ಇವತ್ತು ಫೈನಲ್ ಆಗೇ ಬಿಡುತ್ತಾ ಅಂತಕ್ಕಂಥದ್ದನ್ನ ನೋಡೇ ಬಿಡೋಣ. ಸೊ ಫೈನಲ್ ಆದಮೇಲೆ ಆ ಅಭ್ಯರ್ಥಿಯ ಬಗ್ಗೆ ಸವಿವರವಾಗಿ ನಿಮ್ಮ ಮುಂದೆ ಇಡ್ತೀನಿ. Samyukta Patel ಅವರೇ ಇಲ್ಲಿ MP candidate ಅಂತ ಘೋಷಣೆ ಆದರೆ, Samyukta Patel ಯಾರು, ಅವರ ಹಿನ್ನೆಲೆ ಏನು, ಯಾವ ರೀತಿ ಅವರು ಮೇಲಕ್ಕೆ ಬಂದರು ಅಥವಾ ಅಭ್ಯುದಯಕ್ಕೆ ಬಂದರು, ತಂದೆ ಗಾಡ್ ಫಾದರ್ ಆಗಿದ್ರು ಅಂತ ಬಂದ್ರ, ಅಥವಾ ಅವರು ಒಂದು ಸ್ವಹಿತಾಸಕ್ತಿ ಅವರು ಕೆಲಸ ಮಾಡಿತ್ತಾ, ಯಾವ್ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಆ ಕ್ಷೇತ್ರಗಳಲ್ಲಿ ಅಂತ. ನಂತರ ವೀಣಾ ಕಾಶಪ್ಪನವರ ಹಿನ್ನೆಲೆ ನಿಮಗೆ ಗೊತ್ತೇ ಇರುವಂಥದ್ದು. ಯಾಕೆಂತಂದರೆ ಅವರ ಪತಿ ವಿಜಯಾನಂದ ಕಾಶಪ್ಪನವರು ಹುನಗುಂದ ಮತಕ್ಷೇತ್ರ ಏನಿದೆ ಅಲ್ಲಿ MLA ಅವರು. ಹೀಗಾಗಿ ಬಹುತೇಕ ಜನರಿಗೆ ಪರಿಚಿತ. ಹೀಗಾಗಿ ನೋಡಬೇಕು ಇವತ್ತು ಯಾರು ಫೈನಲ್ ಆಗ್ತಾರೆ ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರಕ್ಕೆ ಕಾಂಗ್ರೆಸ್ಸಿಂದ ಕ್ಯಾಂಡಿಡೇಟ್ ಅಂತ. ಯಾಕೆಂತಂದರೆ ಇಲ್ಲಿ BJP ಮತ್ತು ಕಾಂಗ್ರೆಸ್ ಎರಡು ಜಿದ್ದಾಜಿದ್ದಿಯಾಗಿ ಫೈಟ್ ನಡೆಯುತ್ತಾ ಅಂತಕ್ಕಂಥದ್ದು ನೋಡಬೇಕು. ವೀಣಾ ಕಾಶಪ್ಪನವರಿದ್ರೆ ಒಂದು ರೀತಿ ಟಫ್ ಫೈಟ್ ಆಗತ್ತೆ ಅಂತ ಹೇಳಿ ಇಲ್ಲಿನ ಜನರು ಮಾತಾಡ್ಕೊಳ್ತಾ ಇರುವಂಥದ್ದು. ನೀವೆಲ್ಲ ಕಟ್ಟೆಗೆ ಹೋದ್ರೆ ಗೊತ್ತಾಗುತ್ತೆ ನಿಮಗೆ, ಇಲ್ಲಿ ಹಳ್ಳಿ ಕಟ್ಟೆಗಳಿರ್ತವೆ, ನಂತರ ಪಾನ್ ಶಾಪ್ಗಳಿರ್ತವೆ, ಒಂದಿಷ್ಟು ಬಸ್ ಸ್ಟ್ಯಾಂಡ್ ಏರಿಯಾ, ಅಂದರೆ ಹಳ್ಳಿಗಳಲ್ಲೇ ನಡೆಯುವಂಥದ್ದು ರಾಜಕೀಯ ಚರ್ಚೆ. ಹೀಗಾಗಿ ನನಗೆ ಗೊತ್ತಿರುವಂತಹ ಪ್ರಕಾರ ಈ ರೀತಿ ಮಾತುಗಳು ಬರ್ತಿವೆ. ನೋಡೋಣ ಕಾಂಗ್ರೆಸ್ ಅಭ್ಯರ್ಥಿ ಯಾರಾಗ್ತಾರೆ, ಯಾವ ಕ್ಯಾಂಡಿಡೇಟ್ ನಿಲ್ಲುತ್ತೆ, ಯಾವ ಕ್ಯಾಂಡಿಡೇಟ್ ಹೆಸರು ಫೈನಲ್ ಆಗುತ್ತೆ. ನಂತರ ಸಮೀಕ್ಷೆ ಮಾಡುವಾಗ ಇನ್ನೊಂದು ಮಾತು ಬಂದಿತ್ತು, ಒಬ್ರು ಹೇಳಿದ್ರು, ಕಾಂಗ್ರೆಸ್ BJP ಇವು ಎರಡೇನಾ, ಇನ್ಯಾರಿಲ್ವಾ, ಪಕ್ಷೇತರ ಅಭ್ಯರ್ಥಿಗಳಿದಾರಲ್ಲ, ಅವ್ರು ನಿಲ್ತಾರಲ್ಲ, ಅವ್ರ ಹೆಸರು ತಗೊಳ್ಳೋದು ತಾನೇ ನೀವು ಅಂತ. ಹೌದು, ಅವ್ರ ಹೆಸರನ್ನು ಸಹ ತಗೊಳ್ಬೇಕು. ಸೊ ಬರುವ ದಿನಗಳಲ್ಲಿ ಅವರ ಹೆಸರುಗಳನ್ನು ನಾನು ನಮ್ಮ ಚಾನಲ್ನಲ್ಲಿ ಹೇಳ್ತಾ ಹೋಗ್ತೀನಿ, ಸಮೀಕ್ಷೆಯಲ್ಲಿ ಕೇಳ್ತಾ ಹೋಗ್ತೀನಿ. ಆದರೆ ಸಾಮಾನ್ಯ ಜನರಿಗೆ ಅವರು ಸ್ವಲ್ಪ ಪರಿಚಯ ಕಡಿಮೆ ಇರುತ್ತೆ. ಯಾಕೆಂತಂದರೆ BJP ಮತ್ತು ಕಾಂಗ್ರೆಸ್ ಅಂತ ಬಂದಾಗ ವ್ಯಕ್ತಿ ದೊಡ್ಡ ವ್ಯಕ್ತಿನೇ ಆಗಿರ್ತಾನೆ, ದೊಡ್ಡ ಕುಳನ ಆಗಿರ್ತಾನೆ, ಹೀಗಾಗಿ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರುತ್ತೆ. ಆದರೆ ಸಾಮಾನ್ಯ ವ್ಯಕ್ತಿ ಗೊತ್ತಿರೋದಿಲ್ಲ. ಆದರೆ ಪ್ರಭಾವಿ ನಿಲ್ತ್ರೆ ಗೊತ್ತಾಗುತ್ತೆ. ಪ್ರಭಾವಿ ಇಲ್ಲದೇ ಸಾಮಾನ್ಯ ಜನ ಅಂದರೆ ನಮ್ಮಂಥವ್ರು ನಿಮ್ಮಂಥವ್ರು ನಿಂತರೆ ಅವರು ಎಲ್ಲ ಕಡೆ ಗೊತ್ತಿರೋದಿಲ್ಲ. ಹೀಗಾಗಿ ನೋಡೋಣ, ಅವರ ಹೆಸರುಗಳನ್ನ ತಗೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಹಾಗೆ ಈ ಒಂದು ವರದಿ ನಿಮಗಿಷ್ಟವಾಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಯಾರಾಗ್ತಾರೆ, ಯಾರಾಗಬೇಕು ಅಥವಾ ವಿನ್ ಯಾರಾಗಬೇಕು, ವಿನ್ ಯಾರಾಗ್ತಾರೆ ಅಂತಕ್ಕಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಏನಿದೆ ಇದನ್ನು ದಯವಿಟ್ಟು ತಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕನ್ನು ಕೊಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹ ಮಾಡಿ. ಮತ್ತೊಂದು ರೋಚಕವಾಗಿರುವಂತಹ ವಿಶೇಷವಾಗಿರುವಂತಹ ವರದಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಾನು ಪ್ರವೀಣ್ ಕುಮಾರ್ ಹಡ್ಪತ್. ಮತ್ತೆ ನಿಮ್ಮ ಮುಂದೆ ಕಾಣೋದಾದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ, ನಂತರ ಲೈಕನ್ನು ಮಾಡ್ಕೊಳ್ಳಿ, ನಂತರ ನಿಮ್ಮ ಮುಂದೆ ನಾನು ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.
Yeah.